ಎಲ್ರಿಗೂ ನಮಸ್ಕಾರ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಅಂತ ಹೇಳ್ತಾರೆ. ಗುರುಗಳು ನಮ್ಮ ಜೀವನದಲ್ಲಿ ಎಷ್ಟು ಒಳ್ಳೆಯ ಪಾತ್ರವನ್ನು ನಿರ್ವಹಿಸ್ತಾರೆ ಅಂತಂದರೆ, ನಮಗೆ ಯಾವುದೇ ರೀತಿಯ ಯಶಸ್ಸು ಮುಂದೆ ಒಂದು ಕೀರ್ತಿ ಬರುತ್ತೆ ಅಂದರೆ ಅದಕ್ಕೆ ಕಾರಣ ನಮಗೆ ವಿದ್ಯೆ ಕಲಿಸಿದ ಗುರುಗಳು, ಬುದ್ಧಿ ಕಲಿಸಿದ ಗುರುಗಳು, ಹಾಗೆ ನಮಗೆ ಯಾವುದೇ ಒಂದು ಕೆಲಸ ಕಾರ್ಯವನ್ನು ಈ ನಿಂತು ಹೇಳ್ಕೊಡ್ತಾರಲ್ವ, ನಮಗೊಂದು ಕಸುಬು ಅಂತ ಕಲಿಸ್ತಾರಲ್ವ, ಅವರು ಕೂಡ ಗುರುಗಳು. ಯಾವುದೇ ಒಂದು ವೃತ್ತಿಯನ್ನು ಮಾಡ್ತೀವಿ ಅಂದರೆ ಅದರಿಂದ ನಮಗೆ ನಿಂತು ನಮಗೆ ಹೇಳ್ಕೊಟ್ಟಿರ್ತಾರಲ್ವ, ಮಾರ್ಗದರ್ಶನ ಕೊಟ್ಟಿರ್ತಾರಲ್ವ, ಅವರು ಕೂಡ ಗುರುಗಳು ಅಂತ ಹೇಳಬಹುದು. ಸೊ ಗುರು ಪೂಜೆಯನ್ನು ಮಾಡೋದು ತುಂಬಾ ಶ್ರೇಷ್ಠ ಸ್ನೇಹಿತರೆ. ಹಾಗಾಗಿ ಈ ಒಂದು ಗುರು ಪೌರ್ಣಮಿಯ ದಿನ ನಿಮ್ಮ ಗುರುಗಳಿಗೆ ಒಂದು ನಮನವನ್ನು ಹೇಳಿ, ನಮ್ಮ ಗುರು ರಾಘವೇಂದ್ರರ ಫೋಟೋವನ್ನು ಇಟ್ಟು ಪೂಜೆ ಮಾಡಿ, ಹಾಗೆ ನಮ್ಮ ಸಾಯಿಬಾಬಾಗಳನ್ನು ನೀವು ಪೂಜೆ ಮಾಡೋದ್ರಿಂದ ಕೂಡ ತುಂಬಾ ಒಳ್ಳೆಯದಾಗತ್ತೆ. ಸೊ ನಾಳೆ ತುಂಬ ಪ್ರಶಸ್ತವಾಗಿರುವಂತಹ ದಿನ, ಪೌರ್ಣಮಿ ದಿನ ಬಂದಿದೆ, ಅದು ಗುರುವಾರನೇ ಬಂದಿದೆ. ಗುರುವಾರ ಅಂತಂದರೆ ನಮಗೆ ತುಂಬಾ ಖುಷಿ ಕೊಡುವಂಥ ದಿನ ಅಲ್ವಾ. ಸೊ ಈ ಒಂದು ಗುರು ಪೌರ್ಣಮಿ ಬಂದ್ಬಿಟ್ಟು ಗುರುವಾರ ಬಂದಿರೋದ್ರಿಂದ ತುಂಬ ಪ್ರಶಸ್ತವಾಗಿದೆ. ಪ್ರತಿಯೊಬ್ಬರೂ ಕೂಡ ನಿಮಗೆ ಕೈಯಲ್ಲಿ ಆಗುವಷ್ಟು, ನಿಮ್ಮ ಭಕ್ತಿ ಎಷ್ಟಿದೆ ಅಷ್ಟು ನೀವು ನಿಮ್ಮ ಕೈಯಲ್ಲಿ ಆದಂತಹ ಪೂಜೆಯನ್ನು ಮಾಡಿ. ಇಷ್ಟೇ ಮಾಡಬೇಕು, ಹೀಗೆ ಮಾಡಬೇಕು ಅನ್ನೋದು ಏನೂ ಇಲ್ಲ, ಭಕ್ತಿ ಮುಖ್ಯ. ಮನೆಯಲ್ಲಿ ಕಳಶವನ್ನು ಇಟ್ಟು ದೀಪ ಹಚ್ಚಿ ಪೂಜೆ ಮಾಡಿ, ತುಪ್ಪದ ಆರತಿ ಮಾಡಿ, ಹಾಗೆ ಒಂದು ಯಾವುದಾದ್ರೂ ಒಂದು ಸಿಹಿ, ಕಡಲೆಬೇಳೆಯಿಂದ ಮಾಡಿರುವಂಥ ಸಿಹಿಯನ್ನು ನೈವೇದ್ಯ ಮಾಡೋದ್ರಿಂದ ತುಂಬಾ ಒಳ್ಳೆಯದು ಅಂತ ಹೇಳಬಹುದು. ನಾಳೆ ಬೆಳಗ್ಗೆಯಿಂದ ಸಂಜೆವರೆಗೂ ಕೂಡ ತುಂಬ ಪ್ರಶಸ್ತವಾಗಿದೆ ದಿನ. ಇಡೀ ದಿನ ಹುಣ್ಣಿಮೆ ಇರೋದ್ರಿಂದ ನೀವು ಬೆಳಗ್ಗೆ ಪೂಜೆ ಮಾಡೋದಕ್ಕೆ ಆಗಲಿಲ್ಲ ಅಂದರೆ ಮುಸ್ಸಂಜೆ ಪೂಜೆ ಮಾಡಿ, ತುಂಬಾ ಒಳ್ಳೆಯದು. ಹತ್ತಿರದಲ್ಲಿರುವಂತಹ ರಾಘವೇಂದ್ರ ಸ್ವಾಮಿಗಳ ಮಠಕ್ಕೆ ಅಥವಾ ಶಿರಡಿ ಸಾಯಿಬಾಬಾ ದೇವಸ್ಥಾನಗಳಿಗೆ ಹೋಗಿ ದರ್ಶನ ಮಾಡಿ, ತುಂಬ ಒಳ್ಳೆಯದಾಗತ್ತೆ. ನಿಮ್ಗೆ ಮನಸ್ಸಿನಲ್ಲಿ ಯಾವುದಾದ್ರೂ ಕಷ್ಟ ಕಾರ್ಪಣ್ಯಗಳಿದ್ದರೆ ಇಂದು ನೀವು ಕೂತು ಕೇಳ್ಕೊಳ್ಳೋದ್ರಿಂದ ಕೂಡ ತುಂಬಾ ಒಳ್ಳೆಯದಾಗತ್ತೆ ಅಂತ ಹೇಳಬಹುದು. ಆದಷ್ಟು ನೀವು ಪೂಜೆ ಮಾಡಿ ಮತ್ತು ದೇವಸ್ಥಾನಕ್ಕೆ ಹೋದಾಗ ನಿಮ್ಮ ಕೈಯಲ್ಲಿ ಆದಂತಹ ಒಂದು ದಾನ ಧರ್ಮಗಳನ್ನು ಮಾಡುವಂಥದ್ದು ತುಂಬಾ ಒಳ್ಳೆಯದು. ನೀವು ಮಾಡುವಂತಹ ದಾನ ಅವ್ರಿಗೆ ಅಂದರೆ ಅವ್ರಿಗೆ ಅವಶ್ಯಕತೆ ಇರಬೇಕು. ಸ್ವಲ್ಪ ಬಡವರು, ಅವ್ರಿಗೆ ಅವಶ್ಯಕತೆ ಇರುವಂಥ ವಸ್ತುಗಳನ್ನು ಕೊಡಿ. ನಿಮ್ಮ ಕೈಲಾಗಿರುವಂಥ ದಾನವನ್ನು ಮಾಡಿ. ಆಹಾರ ಪದಾರ್ಥಗಳನ್ನು ಕೊಡಬಹುದು, ವಸ್ತ್ರದಾನವನ್ನು ಮಾಡಬಹುದು, ಅಥವಾ ಏನಾದರೂ ಪ್ರಸಾದಗಳನ್ನು ಮಾಡ್ಕೊಂಡೋಗಿ ವಿನಿಯೋಗ ಮಾಡೋದು ಕೂಡ ತುಂಬಾ ಒಳ್ಳೆಯದು. ನಿಮ್ಮ ಕೈಯಲ್ಲಿ ಏನಾಗುತ್ತೋ ಆ ಒಂದು ದಾನ ಧರ್ಮಗಳನ್ನು ಮಾಡೋದ್ರಿಂದ ಕೂಡ ನಿಮಗೆ ತುಂಬಾ ಒಳ್ಳೆಯದಾಗತ್ತೆ. ಸೊ ಗುರು ಮುಟ್ಟಿದ ಗುಡ್ಡ ಅಂತ ಹೇಳ್ತಾರೆ. ಗುರುಗಳು ಒಂದು ಗುಡ್ಡವನ್ನು ಮುಟ್ಟಿದ್ರೂ ಕೂಡ ಅದು ಚಿನ್ನವಾಗಿ ಪರಿವರ್ತನೆಯನ್ನು ಹೊಂದುತ್ತೆ. ಹಾಗಾಗಿ ನಮಗೆ ವಿದ್ಯೆ ಕಲಿಸಿದ ಗುರುಗಳಿಗೆ ಒಂದು ನಮನವನ್ನು ಹೇಳುವಂತಹ ದಿನ.
ಪ್ರತಿಯೊಬ್ಬರ ಜೀವನದಲ್ಲೂ ಕೂಡ ವಿದ್ಯೆ ಕಲಿಸಿದ ಗುರುವಿಂದ ಹಿಡಿದು ತಿದ್ದಿ ನಮ್ಮನ್ನು ಬುದ್ಧಿ ಕಲಿಸಿದ ನಮ್ಮ ತಂದೆ ತಾಯಿಗಳು ಕೂಡ ನಮಗೆ ಗುರುಗಳೇ. ಪ್ರತಿಯೊಬ್ಬರೂ ಕೂಡ ನಾಳೆ ನಿಮ್ಮ ತಂದೆ ತಾಯಿ ಹತ್ರ ಆಶೀರ್ವಾದವನ್ನು ತಗೊಳ್ಳಿ. ಸನ್ಮಾರ್ಗದ ಕಡೆಗೆ ನೀವು ಹೋಗಬೇಕು. ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಕೂಡ ನಿಮ್ಮ ಗುರುವಿಗೆ ಒಂದು ಒಳ್ಳೆಯ ನಮನವನ್ನು ತಿಳಿಸಿ ಅವರಿಗೆ ನೀವು ವಿನಯ ವಿನಮ್ರತೆಯಿಂದ ನಡ್ಕೊಳ್ಳೋದ್ರಿಂದ ನಿಮಗೆ ವಿದ್ಯಾದೇವತೆ ಒಂದು ಒಲಿದು ಬರ್ತಾಳೆ ಅಂತ ಕೂಡ ಹೇಳಬಹುದು. ನಾಳೆ ದಿನ ತುಂಬ ಪ್ರಶಸ್ತವಾಗಿದೆ, ಯಾರೂ ಕೂಡ ಮಿಸ್ ಮಾಡ್ಕೋಬೇಡಿ. ನಾನು ಹೇಳಿದ ಹಾಗೆ ಸಿಂಪಲಾಗಿ ನಿಮ್ಮ ಕೈಯಲ್ಲಾದಷ್ಟು ಪೂಜೆಯನ್ನು ಮಾಡಿ, ಕೈಯಲ್ಲಾದಂಥ ದಾನವನ್ನು ಮಾಡಿ, ಆದಷ್ಟು ಒಳ್ಳೆಯ ರೀತಿಯಲ್ಲಿ ಯೋಚಿಸಿ, ಒಳ್ಳೆಯದನ್ನು ಮಾಡಿ, ಒಳ್ಳೆಯದನ್ನು ಬಯಸಿ, ಆಗ ನಿಮಗೂ ಕೂಡ ಒಳ್ಳೆಯದಾಗತ್ತೆ. ಸೊ ಎಲ್ಲರೂ ಕೂಡ ಗುರುಪೌರ್ಣಮಿಯನ್ನು ನಾಳೆ ಆಚರಿಸಿ, ತುಂಬ ಒಳ್ಳೆಯದಾಗತ್ತೆ. ಸೊ ಇನ್ನೊಂದು ವಿಡಿಯೋದೊಂದಿಗೆ ಮತ್ತಷ್ಟು ಮಾಹಿತಿಯೊಂದಿಗೆ ನೆಕ್ಸ್ಟ್ ಇನ್ನೊಂದು ವಿಡಿಯೋನ ತಗೊಂಡು ಮತ್ತೆ ಬರ್ತೀನಿ ನಾನು. ಸೊ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಆದಷ್ಟು ವಿಡಿಯೋವನ್ನು ಕೊನೆವರೆಗೂ ನೋಡಿ. ನನ್ನ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ನಮಸ್ಕಾರ. ಗುರುಭ್ಯೋ ನಮಃ.